ಹಲೋ, ಇವತ್ತಿನ ಭಾವಸುಧೆಯೊಂದಿಗಿನ ಹೊಸ ಕಥೆ, ವಿಷವ ಕುಡಿದು ಬದುಕಿದರು ವಿಷಯವ ತಿಳಿದು ಸತ್ತರು. ಒಂದು ಪಟ್ಟಣದಲ್ಲಿ ಶ್ರೀಮಂತ ವ್ಯಾಪಾರಿಯೊಬ್ಬನು ತನ್ನ ಆಸ್ತಿ ಪಾಸ್ತಿಗಳಿಗಾಗಿ ಅತಿಯಾದ ಕಳವಳದಲ್ಲಿ ಬದುಕುತ್ತಿದ್ದ. ಅವನಿಗೆ ಇಬ್ಬರು ಗಂಡು ಮಕ್ಕಳು. ಇಬ್ಬರೂ ಸ್ವಭಾವದಲ್ಲಿ ಭಿನ್ನರು. ಹಿರಿಯವನು ಪ್ರಾಮಾಣಿಕ, ಕಿರಿಯನು ಕುತಂತ್ರಿ. ವ್ಯಾಪಾರಿಯು ಸಾಯುವ ಮೊದಲು ಆಸ್ತಿಯನ್ನು ಯಾರಿಗೆ ಕೊಡಬೇಕು ಎಂಬ ವಿಚಾರದಲ್ಲಿ ಗೊಂದಲದಲ್ಲಿದ್ದ. ಕಿರಿಯ ಮಗನು ತಾನು ಏಕೈಕ ಹಕ್ಕುದಾರನಾಗಬೇಕೆಂದು ಯೋಚಿಸಿ ತಂದೆಗೆ ವಿಷ ನೀಡಲು ತೀರ್ಮಾನಿಸಿದ. ಒಂದು ದಿನ ಹಾಲಿನಲ್ಲಿ ವಿಷ ಬೆರೆಸಿ ತಂದೆಗೆ ಕೊಟ್ಟ. ಆ ಹಾಲು ಕುಡಿದ ತಕ್ಷಣ ವ್ಯಾಪಾರಿಯು ಅಸ್ವಸ್ಥರಾದರು. ಆದರೆ ಪಟ್ಟಣದ ವೈದ್ಯರು ತಕ್ಷಣ ಚಿಕಿತ್ಸೆ ನೀಡಿ ಅವರ ಜೀವ ಉಳಿಸಿದರು. ಕೆಲವೇ ದಿನಗಳಲ್ಲಿ ಅವರು ಚೇತರಿಸಿಕೊಂಡರು. ಆದರೆ ವಿಷಯ ಬಯಲಾಯಿತು. ಕಿರಿಯ ಮಗನೇ ತನ್ನ ತಂದೆಗೆ ವಿಷ ಕೊಟ್ಟಿದ್ದಾನೆ ಎಂಬುದು ಎಲ್ಲರಿಗೂ ತಿಳಿಯಿತು. ತಂದೆಯ ಹೃದಯಕ್ಕೆ ಅದಕ್ಕಿಂತ ದೊಡ್ಡ ನೋವು ಮತ್ತೇನೂ ಇರಲಿಲ್ಲ. ನನ್ನದೇ ಗರ್ಭದ ಪುತ್ರನು ನನ್ನನ್ನು ಕೊಲ್ಲಲು ಯತ್ನಿಸಿದ ಎಂಬ ಚಿಂತೆಯಲ್ಲಿ ತೀವ್ರ ದುಃಖಕ್ಕೊಳಗಾಗಿ ಅವರು ಬೇಗನೆ ಪ್ರಾಣ ಬಿಟ್ಟರು. ಹೀಗಾಗಿ ಜನರು ಹೇಳಿಕೊಂಡರು, ವಿಷವ ಕುಡಿದು ಬದುಕಿದರೂ ವಿಷವ ತಿಳಿದು ಸತ್ತರು ಅಂತ. ಭಾವಸುಧೆ ಮತ್ತೆ ಹೊಸ ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.